ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ 47ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೋಡೋಣ.
ವಿಶ್ವಾಸನ ಬಳಿ ರಾಖಿಯ ವಿಷಯವನ್ನೆಲ್ಲ ಹೇಳಿದ ಮೇಲೆ ರಾಯರ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾದಂತಾಯಿತು. ಅವನು ಹೇಳಿದ ಹಾಗೆ ರಾಖಿಯ ವಿರುದ್ಧ ತಮ್ಮ ಬಳಿ ಇದ್ದ ಎಲ್ಲ ಸಾಕ್ಷಿಗಳನ್ನು ಜೋಪಾನವಾಗಿ ಒಂದು ಕಡೆ ತೆಗೆದಿಟ್ಟರು. ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಸುಮಂತ್ ಮನೆಯಲ್ಲಿ ಇರ್ತಾನೆ ಅನ್ನೋ ನಂಬಿಕೆಯಿಂದ ತಮ್ಮ ರೂಮಿನಿಂದ ಹೊರಬಂದರು ರಾಯರು. ಮನೆ ಪೂರ್ತಿ ನಿಶ್ಶಬ್ದವಾಗಿತ್ತು. ತಾವು ವಿಶ್ವಾಸನೊಟ್ಟಿಗೆ ರೂಮಿಗೆ ಹೋಗುವ ಮುಂಚೆ ಅಪ್ಪು ಸರಿಯು ಜೊತೆ ಇದ್ದುದನ್ನು ನೆನಪಿಸಿಕೊಂಡು ಸರಿಯುವಿನ ರೂಮಿಗೆ ಹೋದರು. ಮನೆಯವರ್ಯಾರೂ ಅವರ ಕೂಗಿಗೆ ಓಗೊಡದಾದಾಗ ಮನಸ್ಸೇಕೋ ಅಶುಭವನ್ನು ನೆನೆಯಿತು. ಅಷ್ಟರಲ್ಲೇ ಅಪರೂಪಕ್ಕೆನ್ನುವಂತೆ ಮನೆಯ ಲ್ಯಾಂಡ್ಲೈನ್ ಫೋನ್ ರಿಂಗಾಗಿತ್ತು. ಅತ್ತ ಕಡೆಯಿಂದ ಹರಿದು ಬಂದ ಧ್ವನಿ ರಾಯರನ್ನು ಬೆಚ್ಚಿ ಬೀಳಿಸಿತು. ಏನ್ ಮಾವ, ನನ್ನನ್ನು ದೇಶ ಬಿಟ್ಟೋಡಿಸಿ ಅನಾಥನ ಹಾಗೆ ಬಾಳೋ ಹಾಗೆ ಮಾಡಿಬಿಟ್ಟು ನೀವು ಮಾತ್ರ ಇಲ್ಲಿ ಮಕ್ಕಳು ಮೊಮ್ಮಕ್ಕಳ ಜೊತೆ ಹಾಯಾಗಿರೋಣ ಅಂದ್ಕೊಂಡ್ರಾ? ರಾಯರಿಗೆ ಕರೆ ಮಾಡಿದ ಅಣ್ಣಯ್ಯ ಜಗತ್ತಿನ ಕಹಿಯನ್ನೆಲ್ಲ ತನ್ನ ದನಿಯಲ್ಲಿ ತುಂಬಿ ಮಾತನಾಡುತ್ತಿದ್ದ. ರಾಖಿ, ನನಗೂ ಎಲ್ಲ ವಿಷಯ ಗೊತ್ತಾಗಿದೆ. ನೀನೇ ಅಣ್ಣಯ್ಯ ಅನ್ನೋದು ನನಗೆ ತಿಳಿದಿದೆ. ನೀನು ಆಸ್ಟ್ರೇಲಿಯಾ ಬಿಟ್ಟು ಇಲ್ಲಿಗೆ ಬಂದು ಏನೂ ತಪ್ಪೇ ಮಾಡದೇ ಇರೋ ನನ್ನ ಮಕ್ಕಳ ಮೇಲೆ ದ್ವೇಷ ಸಾಧಿಸ್ತಾ ಇದೀಯಾ? ಇಷ್ಟು ದಿನ ನೀನು ಮಾಡಿರೋ ಎಲ್ಲ ತಪ್ಪುಗಳನ್ನ ನಾನು ಕ್ಷಮಿಸಿದ್ದೆ. ಆದರೆ ಅನ್ಯಾಯವಾಗಿ ನನ್ನ ಮಗ ಸೊಸೆನ ಕೊಂದು ಏನೂ ಅರಿದೇ ಇರೋ ಆ ಪುಟ್ಕಂದಮ್ಮನ್ನ ಅನಾಥ ಮಾಡಿಬಿಟ್ಟಿಯಲ್ಲ, ಆ ಅಪರಾಧಕ್ಕೆ ನಿನಗೆ ಕ್ಷಮೆನೇ ಇಲ್ಲ. ಆ ತಪ್ಪಿಗೆ ನಿನಗೆ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗೋದು ಖಂಡಿತ ಎಂದರು ಆಕ್ರೋಶದಿಂದ. ಹೌದಾ ಮಾವ, ನನಗೆ ನೀನು ಶಿಕ್ಷೆ ಕೊಡಿಸ್ತೀಯಾ? ಸರಿ, ಕೊಡಿಸು. ಆದರೆ ಬರೀ ಅವರಿಬ್ಬರನ್ನ ಕೊಂದಿದ್ದಕ್ಕೆ ಮಾತ್ರ ಅಲ್ಲ, ನಿನ್ನ ಹೆಂಡತಿ, ಅದೇ ನನ್ನ ಮುದ್ದಿನ ಗಿರ್ಜಾ ಅತ್ತೆ, ಮತ್ತು ನಿನ್ನ ಸೊಸೆ, ಹಾಗೆ ನಿನ್ನ ವಂಶದ ಕೂಡಿ ಅಪ್ಪು, ಇವರೆಲ್ಲರನ್ನೂ ಈಗ ಪರಲೋಕಕ್ಕೆ ಕಳಿಸ್ತೀನಲ್ಲ, ಅದಕ್ಕೆಲ್ಲದಕ್ಕೂ ಸೇರಿಸಿ ಶಿಕ್ಷೆ ಕೊಡಿಸು ಎನ್ನುತ್ತಾ ಗಹಗಹಿಸಿದನು. ರಾಕಿ! ಮನೆಯೇ ನಡುಗುವಂತೆ ಕೂಗಿದರು ರಾಯರು. ಕಂಟ್ರೋಲ್ ಮಾವ, ಕಂಟ್ರೋಲ್. ಹೀಗೆ ಚೀರಾಡಿ ಎಲ್ರಿಗಿಂತ ಮೊದಲು ನೀನೇ ಹೊಗೆ ಹಾಕಿಸ್ಕೊಂಡು ಬಿಡಬೇಡ ಎಂದು ಕೊಂಕಾಡಿದವನ ಮುಂದೆ ರಾಯರು ಮೂಕರಾದರು. ನಿನ್ನ ಇಡೀ ಕುಟುಂಬದ ಪ್ರಾಣ ಈಗ ನನ್ನ ಕೈಲಿದೆ. ನಂಬಿಕೆ ಬರಲಿಲ್ಲ ಅಂದರೆ ಅಡುಗೆ ಮನೆಗೆ ಹೋಗಿ ನೋಡು. ಅಲ್ಲಿ ನಿಮ್ಮನೆ ನಿಯತ್ತಿನ ನಾಯಿ ಲಕ್ಷ್ಮಿ ಪ್ರಜ್ಞೆ ತಪ್ಪಿಬಿದ್ದಿದ್ದಾಳೆ ಎಂದು ಕರೆತುಂಡರಿಸಿದನು. ಗಡಿಬಿಡಿಯಿಂದ ಅಡುಗೆ ಮನೆಗೆ ಓಡಿದಾಗ ಲಕ್ಷ್ಮಿ ಮೂಲೆಯಲ್ಲಿ ಬಿದ್ದಿದ್ದು ಕಾಣಿಸಿತು.
ಲಕ್ಷ್ಮಿ, ಏನಾಯ್ತಮ್ಮ, ಕಣ್ಬಿಡು ತಾಯಿ ಎನ್ನುತ್ತಾ ಗಾಬರಿಯಿಂದ ಮುಖಕ್ಕೆ ನೀರು ಸಿಂಪಡಿಸಿದರು. ಲಕ್ಷ್ಮಿಗೆ ಪ್ರಜ್ಞೆ ಬರಲಿಲ್ಲ. ಮತ್ತೊಮ್ಮೆ ಕರೆ ಬಂದಿತು. ಮಾವ, ನೀನು ನೀರು ಹಾಕಿದ್ರು ಹಾಲು ಹಾಕಿದ್ರು ಅವಳಿಗೀಗ ಪ್ರಜ್ಞೆ ಬರಲ್ಲ. ಇನ್ನರ್ಧ ಗಂಟೆ ಭೂಕಂಪ ಆದ್ರೂ ಅವಳಿಗೆ ಎಚ್ಚರ ಆಗಲ್ಲ. ಇಡೀ ಮನೆಯಲ್ಲಿ ನಿನ್ನ ಸಹಾಯಕ್ಕೆ ಅಂತ ಯಾರೂ ಇಲ್ಲ. ನಿನ್ನ ಸಂಸಾರದವ್ರ ಪ್ರಾಣ ಉಳಿಬೇಕು ಅಂದರೆ ಎಂದು ಒಂದು ಕ್ಷಣ ಮಾತು ನಿಲ್ಲಿಸಿದನು. ಹೇಳು ರಾಕಿ, ನಾನು ಏನು ಮಾಡಬೇಕು? ದಯವಿಟ್ಟು ನನ್ನ ಮನೆಯವ್ರಿಗೆ ಏನೂ ಮಾಡಬೇಡ. ನೀನು ಹೇಳ್ದಕ್ಕೆಲ್ಲ ನಾನು ಒಪ್ಕೊಳ್ತೀನಿ. ಪ್ಲೀಸ್ ನನ್ನ ಮನೆಯವ್ರನ್ನ ಏನೂ ಮಾಡಬೇಡ ಎಂದು ಹಲುಬಿದರು ರಾಯರು. ಒಪ್ಕೊಳ್ಳೇಬೇಕು. ನಿನ್ನ ಮನೆಯವ್ರ ಪ್ರಾಣ ಎಲ್ಲ ಉಳಿಬೇಕು ಅಂದರೆ ನೀನೇನೋ ನಿಮ್ಮಪ್ಪ ಬಂದರೂ ನಾನು ಎಲ್ಲ ಕಂಡೀಷನ್ಗೆ ಒಪ್ಕೊಳ್ಳೇಬೇಕು. ಮೊದಲನೇದಾಗಿ ನಿನ್ನ ಮೊಬೈಲ್ ಫೋನ್ನ ಈಗಲೇ ಸ್ವಿಚ್ ಆಫ್ ಮಾಡಿಡು ಎಂದು ಹೇಳಿದ. ತಕ್ಷಣವೇ ಸ್ವಿಚ್ ಆಫ್ ಮಾಡಿದ್ದೀನಿ ಎಂದು ಅವರು ಹೇಳಿದ್ದನ್ನು ಪಾಲಿಸಿದರು ರಾಯರು. ನಿನ್ನ ಹತ್ರ ಇರೋ ಎಲ್ಲ ಸಾಕ್ಷಿಗಳನ್ನ ತಗೊಂಡು ಹೊರಗಡೆ ಬಾ. ಅಲ್ಲಿ ನಮ್ಮ ಕಡೆಯವರೇ ಕಾರ್ ತೊಗೊಂಡು ಬಂದು ನಿಂಗೋಸ್ಕರ ಕಾಯ್ತಾ ಇದ್ದಾರೆ. ಇನ್ನು 10 ನಿಮಿಷದೊಳಗೆ ನೀನು ಕಾರ್ ಒಳಗೆ ಕೂತಾಯಿತು ಅನ್ನೋ ಮೆಸೇಜ್ ಅವರಿಂದ ಬರದೇ ಇದ್ದರೆ ನಿನ್ನ ವಂಶದ ಕುಡಿ ಅಪ್ಪು ಶಿವನ್ ಪಾದ ಸೇರ್ತಾನೆ. ಇದರ ಮಧ್ಯ ನೀನು ಯಾರಿಗಾದರೂ ಫೋನ್ ಮಾಡೋದಕ್ಕೆ, ಮೆಸೇಜ್ ಮಾಡೋದಕ್ಕೆ ಅಂತ ಪ್ರಯತ್ನ ಪಟ್ಟರೆ ಮುಂದೆ ನಡೆಯೋ ಮಾರಣ ಹೋಮಕ್ಕೆ ನಾನು ಜವಾಬ್ದಾರ ಅಲ್ಲ ಎಂದು ಹೇಳಿ ಕರೆ ತುಂಡರಿಸಿದನು. ರಾಯರು ಮತ್ತಿನ್ನೇನೂ ಯೋಚಿಸುವ ಸ್ಥಿತಿಯಲ್ಲೇ ಇರಲಿಲ್ಲ. ರಾಖಿ ಹೇಳಿದಂತೆ ತಮ್ಮ ಬಳಿ ಇದ್ದ ಸಾಕ್ಷಿಗಳನ್ನೆಲ್ಲ ಒಟ್ಟುಗೂಡಿಸಿ ಹೊರಗೆ ಬಂದರು. ಅಲ್ಲಿ ನಿಂತಿದ್ದ ಕಾರಿನೊಳಗೆ ತೂರಿಕೊಂಡರು. ಅವರು ಕಾರು ಹತ್ತುತ್ತಿದ್ದಂತೆಯೇ ಕಾರ್ ಡ್ರೈವರ್ನ ಮೊಬೈಲ್ ಕುಯ್ಗುಟ್ಟಿತು. ವೆರಿ ಗುಡ್ ಮಾವ, 8 ನಿಮಿಷದೊಳಗೆ ಬಂದ್ಬಿಟ್ಟಿದೀಯಾ? ನಿನ್ನ ಮನೆಯವ್ರ ಮೇಲೆ ನೀನಿಟ್ಟಿರೋ ಪ್ರೀತಿ ನಂಗೆ ತುಂಬ ಇಷ್ಟ ಆಯಿತು. ಬೇರೆ ಏನೂ ಚಾಲಾಕಿತನ ಮಾಡಿಲ್ಲ ನೀನು ಅಂದ್ಕೊಳ್ತೀನಿ. ಹಾಗೇನಾದರೂ ಮಾಡಿದರೆ ನಿಮ್ಮವ್ರ ಪ್ರಾಣಹರಣಕ್ಕೆ ನೀನೇ ಕಾರಣ ಆಗ್ತೀಯ ಅಷ್ಟೇ ಎಂದನು. ರಾಯರು ಬದಲೇನೂ ಹೇಳದೆ ಮುಖದ ಮೇಲಿನ ಬೆವರಿಸಿಕೊಂಡರು. ಮುಂದೆ ಒಂದೂ ಮಾತನಾಡದೆ ಕಾರ್ ಚಾಲಕ ತನ್ನ ಒಡೆಯ ಹೇಳಿದ ಕಡೆ ಕಾರ್ ಚಲಾಯಿಸುತ್ತಾ ಹೋದನು. ನೋಡ್ರಿ, ನಿಮ್ಮ ಸುಪನಾತಿ ಮಗಳನ್ನ ಪ್ರಶಾಂತ ಕರ್ಕೊಂಡು ಬಂದಾಯ್ತು ಎನ್ನುತ್ತಾ ಸರಯು ಊರಿಗೆ ತಲುಪಿದ ಸುದ್ದಿ ಹೇಳಿದರು ನಾಗಮ್ಮ. ಒಂದೇ ಉಸಿರಲ್ಲಿ ಪ್ರಶಾಂತನ ಮನೆ ತಲುಪಿದರು ರಾಮಕೃಷ್ಣಯ್ಯ. ಪ್ರಶಾಂತ, ನನ್ನ ಮಗಳಲ್ಲಿ ಎಲ್ಲಿದ್ದಾಳೆ ಅವಳು? ಅವಳನ್ನು ನೋಡದೆ ತಿಂಗಳುಗಳೇ ಆಗೋಗಿದೆ ಎನ್ನುತ್ತಾ ಬಂದವರನ್ನು ಪ್ರಶಾಂತ ಬಾಗಿಲಲ್ಲೇ ತಡೆದ. ಮಾವಯ್ಯ, ಇಷ್ಟು ತಿಂಗಳೇ ಅವಳನ್ನು ನೋಡದೇ ಇದ್ದೀರಂತೆ, ಇನ್ನು ಇವತ್ತು ಒಂದಿನ ತಾನೇ, ಕಾದುಬಿಡಿ. ನಾಳೆ ಮಂಟಪದಲ್ಲಿ ನನ್ನ ವಧುವಾಗಿಯೇ ಅವಳನ್ನು ನೋಡೋದು ಎಂದವನ ಮಾತಿಗೆ ರಾಮಕೃಷ್ಣಯ್ಯ, ನೋಡು ಪ್ರಶಾಂತ, ನಾನೇನೋ ನಿಮ್ಮ ಮದುವೆನ ವಿರೋಧಿಸಿಲ್ಲ ಎಂದವರ ಮಾತನ್ನು ತಡೆದ ಪ್ರಶಾಂತ್, ನೀವು ವಿರೋಧಿಸಕ್ಕೆ ಆಗೋದೂ ಇಲ್ಲ ಎಂದನು. ಅವನ ಮಾತನ್ನು ಕೇಳಿ ಉಗುಳು ನುಂಗಿದ ರಾಮಕೃಷ್ಣಯ್ಯ, ನಿನ್ನ ಕೈ ಮುಗಿತೀನಿ ಪ್ರಶಾಂತ, ಒಂದು ಸಾರಿ ನನ್ನ ಕಂದನ್ನು ತೋರಿಸ್ಬಿಡು, ದೂರದಿಂದನೇ ನೋಡ್ಕೊಂಡು ಹೋಗ್ಬಿಡ್ತೀನಿ ಎಂದರು. ಸರಿ, ಬರೀ ನೋಡ್ಕೊಂಡು ಹೋಗಬೇಕಷ್ಟೇ, ಮಾತಾಡ್ಸೋಕೆ ಹೋಗಬೇಡಿ ಎಂದು ಅವಳಿದ್ದ ರೂಮಿನ ಕಡೆ ಕೈ ತೋರಿಸಿದ. ಪ್ರಶಾಂತ ಚುಚ್ಚಿದ್ದ ಇಂಜೆಕ್ಷನ್ ಪ್ರಭಾವದಿಂದ ಇಹದ ಪರಿವೆಯೇ ಇಲ್ಲದೆ ಮಲಗಿದ್ದಳು ಸರಯು. ಅವಳನ್ನು ಕಂಡು ಕಣ್ತುಂಬಿ ಬಂತು ರಾಮಕೃಷ್ಣಯ್ಯನಿಗೆ. ಹೊರಗಡೆ, ಪ್ರಶಾಂತು, ಅವಳು ಹಾಂಗ್ಯಾಕೆ ಮಲ್ಕೊಂಡಿದ್ದಾಳೆ, ಏನಾದರೂ ಮಾಡಿಬಿಟ್ಟಿಯಾ ಎಂದು ಕೇಳುತ್ತಿದ್ದರು ನಾಗಮ್ಮ. ನಾನು ಕರೆದ ತಕ್ಷಣ ಬಂದುಬಿಡೋಂಥ ಹೆಣ್ಣ ನಿನ್ನ ಸವತಿ ಮಗಳು, ಅದಕ್ಕೆ ಒಂದು ನಿದ್ದೆ ಇಂಜೆಕ್ಷನ್ ಚುಚ್ಚಿ ಕರ್ಕೊಂಡು ಬಂದೆ. ಆ ಹೆಣ್ಣಿಗೆ ತಾನೆಲ್ಲಿದ್ದೀನಿ ಅನ್ನೋದು ಗೊತ್ತೇ ಇಲ್ಲ. ಬೆಳಗ್ಗೆ 5 ಗಂಟೆ ಹೊತ್ತಿಗೆಲ್ಲ ಎಚ್ಚರ ಆಗುತ್ತೆ, 6 ಗಂಟೆಗೆಲ್ಲ ತಾಳಿ ಬಿಗಿದು ಬಿಡೋದೆ ಎಂದನು ಗತ್ತಿನಿಂದ. ಅಲ್ಲಿಗೆ ಬಂದ ರಾಮಕೃಷ್ಣಯ್ಯ ಪ್ರಶಾಂತನನ್ನು ಕಂಡು, ಅಳಿಯಂದ್ರೇ ಎಂದರು. ಇದೇನು ಮಾವ, ವರ್ಷನೇ ಬದಲಾಗ್ಬಿಟ್ಟಿದೆ ಎಂದ ಪ್ರಶಾಂತನನ್ನು ನೋಡುತ್ತಾ, ನಾನು ನಿಮ್ಮನ್ನು ಅಳಿಯ ಅಂತ ಯಾವತ್ತೂ ಒಪ್ಕೊಂಡಾಗಿದೆ ಬಿಡಿ, ಅದು ನಿಮ್ಮ ಹತ್ರ ಒಂದು ಮಾತು ಹೇಳೋಣ ಅಂತ ಎಂದು ಸಣ್ಣಗೆ ರಾಗ ಎಳೆದರು. ಸರಿಯೋನ ನಿಮ್ಮನೆಗೆ ಕರ್ಕೊಂಡು ಹೋಗ್ತೀನಿ ಅನ್ನೋದು ಬಿಟ್ಟು ಬೇರೆ ಏನಾದರೂ ಕೇಳಿ, ಮದುವೆ ಆಗೋವರೆಗೂ ಅವಳು ನನ್ನ ಕಣ್ಮುಂದೆನೇ ಇರಬೇಕು ಎಂದ ಹಳೆಯದನ್ನು ನೆನಪಿಸಿಕೊಳ್ಳುತ್ತಾ. ಏ ಅಲ್ಲ, ಅದಲ್ಲ, ನಾಳೆ ನೀವು ಅವಳಿಗೆ ಒಳ್ಳೆ ಮುಹೂರ್ತದಲ್ಲಿ ತಾಳಿ ಕಟ್ಟಬೇಕು, ಅದಕ್ಕೆ ಸುಬ್ಬಾ ಜೋಯಿಸ್ರ ಹತ್ರ ಹೋಗಿ ಮುಹೂರ್ತ ಕೇಳ್ಕೊಂಡು ಬಂದುಬಿಡ್ತೀನಿ, ದಯವಿಟ್ಟು ಒಳ್ಳೆ ಲಗ್ನದಲ್ಲೇ ಮದುವೆ ಆಗಲಿ ಎಂದರು ಕೈ ಮುಗಿಯುತ್ತಾ. ಅಷ್ಟೇ ತಾನೇ, ಹೋಗಿ ಕೇಳ್ಕೊಂಬಂದ್ಬಿಡಿ ಎಂದವನು ಮತ್ತೆ ಏನೋ ನೆನಪಿಸಿಕೊಂಡವನಂತೆ, ಆದರೆ ಮಾವ ಒಂದು ಮಾತು, ನಾಳೆ ದಿನ ಚೆಂದಾಗಿಲ್ಲ, ಮದುವೆ ಮುಂದೆ ಹಾಕು ಅಂದರೆ ಮಾತ್ರ ನಾನು ಕೇಳೋದಿಲ್ಲ, ಆಮೇಲೆ ಮದುವೆನೇ ಆಗದೆ ಸೋಬನ ಮಾಡ್ಕೊಂಡ್ಬಿಡ್ತೀನಿ ಎನ್ನುತ್ತಾ ಅಸಹ್ಯಕರವಾಗಿ ನಕ್ಕನು. ಆ ಮಾತು ಕೇಳಿ ರೋಷ ಕಣ್ಣೀರು ಉಕ್ಕಿ ಬಂದರೂ ತಡೆದುಕೊಳ್ಳುತ್ತಾ ಸುಬ್ಬಾ ಜೋಯಿಸರ ಮನೆ ಕಡೆ ದಾಪುಗಾಲಿಟ್ಟರು ರಾಮಕೃಷ್ಣಯ್ಯ. ರಾಯರು ಮನೆಯಿಂದ ಹೊರನಡೆದ 10-15 ನಿಮಿಷಕ್ಕೆಲ್ಲ ಲಕ್ಷ್ಮಿಗೆ ಎಚ್ಚರವಾಯಿತು. ನಡೆದದ್ದನ್ನೆಲ್ಲ ನೆನಪಿಸಿಕೊಂಡು ಸರಯು ಹಾಗೂ ಅಪ್ಪುವನ್ನು ಅರುಣ್ ಕರೆದುಕೊಂಡು ಹೋಗಿದ್ದನ್ನು ರಾಯರಿಗೆ ಹೇಳಬೇಕೆಂದು ರಾಯರ ಕೋಣೆಗೆ ಓಡುನಡಿಗೆಯಲ್ಲಿ ಬಂದಳು ಲಕ್ಷ್ಮಿ. ರಾಯರೇ, ರಾಯರೇ, ರಾಯರೇ ಎಂದು ಕೂಗುತ್ತಾ ರೂಮಿಗೆ ಬಂದವಳನ್ನು ಸ್ವಾಗತಿಸಿದ್ದು ಖಾಲಿ ಕೋಣೆ. ರೂಮಿನಲ್ಲಿ ಯಾರೂ ಇಲ್ಲದನ್ನು ಕಂಡು ಗಾಬರಿಯಿಂದ ಹೊರಟವಳಿಗೆ ಟೇಬಲ್ ಮೇಲೆ ಕೆಂಪು ಶಾಯಿಯಲ್ಲಿ ಬರೆದ ಕಾಗದದ ತುಂಡು ಕಾಣಿಸಿತು. ಅದನ್ನು ಕಂಡ ಕೂಡಲೇ ವಿಶ್ವಾಸನಿಗೆ ಕರೆ ಮಾಡಿದಳು ಲಕ್ಷ್ಮಿ.
ವಿಶ್ವಾಸನಿಗೆ ಕರೆ ಮಾಡಿ ಸರಿಯು ಹಾಗೂ ಅಪ್ಪುವನ್ನು ಅರುಣ್ ಕರೆದುಕೊಂಡು ಹೋಗಿದ್ದನ್ನು ಹಾಗೆ ತನಗೆ ಪ್ರಜ್ಞೆ ತಪ್ಪಿಸಿದ್ದನ್ನು ಹೇಳಿದಳು. ಆಮೇಲೆ, ನನಗೆ ಈಗಷ್ಟೇ ಪ್ರಜ್ಞೆ ಬಂತು ವಿಶ್ವಾಸ್, ರಾಯರಿಗೆ ಈ ವಿಷಯ ಹೇಳೋಣ ಅಂತ ಅವ್ರ ರೂಮಿಗೆ ಬಂದೆ, ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಟೇಬಲ್ ಮೇಲೆ ರೆಡ್ಡಿಂಕಲ್ಲಿ "Call Vishwas, follow my watch" ಅಂತ ಬರೆದಿತ್ತು, ಅದಕ್ಕೆ ನಿಮಗೆ ಕಾಲ್ ಮಾಡಿದೆ ಎಂದಳು. ಓಹ್, ಒಳ್ಳೆಯದಾಯಿತು ಲಕ್ಷ್ಮಿ, ಯೋಚನೆ ಮಾಡಬೇಡಿ, ನಮ್ಮ ಕಡೆಯವರು ರಾಯರನ್ನು ಹಿಂಬಾಲಿಸ್ತಾರೆ ಎನ್ನುತ್ತಾ ತನ್ನ ಸಹಚಾರರಿಗೆ ಅಗತ್ಯ ಸೂಚನೆ ಕೊಟ್ಟನು. ಜೋಯಿಸ್ರೆ, ಅನಾಹುತ ಆಗೋಗ್ಬಿಟ್ಟಿದೆ. ಸರಿಯು ಪ್ರಶಾಂತನ ಕೈಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ಅವನು ನಾಳೆನೇ ಮದುವೆ ಆಗ್ತೀನಿ ಅಂತಿದ್ದಾನೆ. ಅವಳು ಹೇಗೆ ಅವನ ಕೈಗೆ ಸಿಕ್ಕಾಕೊಂಡ್ಲೋ ಗೊತ್ತಾಗ್ತಿಲ್ಲ. ಜೊತೆಗೆ ಈ ವಿಷಯ ಸುಮಂತನಿಗೆ ಗೊತ್ತಿದೆಯೋ ಇಲ್ವೋ ಅದು ಕೂಡ ಗೊತ್ತಾಗ್ತಿಲ್ಲ. ಬೇಗ ಸುಮಂತನಿಗೆ ಕಾಲ್ ಮಾಡೋಣ ಅಂದ್ಕೊಂಡು ನಿಮ್ಮ ಹತ್ರ ಬಂದೆ ಎಂದರು ರಾಮಕೃಷ್ಣಯ್ಯ. ಗಡಿಬಿಡಿಯಿಂದ ಸುಮಂತನಿಗೆ ಕರೆ ಮಾಡಿದರು ಇಬ್ಬರೂ ಸೇರಿ. ಇನ್ಸ್ಪೆಕ್ಟರ್ ಹತ್ತಿರವಿದ್ದ ಸುಮಂತನ ಫೋನ್ ರಿಂಗಾಗುತ್ತಿತ್ತು. ಆದರೆ ಯಾರಿಗೂ ಅದರ ಕಡೆ ಗಮನವೇ ಇರಲಿಲ್ಲ. ನಾಲ್ಕಾರು ಬಾರಿ ಪ್ರಯತ್ನಿಸಿದರೂ ಪ್ರತಿಫಲ ಶೂನ್ಯ. ನಿರಾಸೆಗೊಂಡ ರಾಮಕೃಷ್ಣಯ್ಯ ಕಣ್ಣೀರು ಹಾಕುತ್ತಾ, ನನ್ನ ಮಗಳ ಹಣೆಯಲ್ಲಿ ಅವಳು ಪ್ರಶಾಂತನ ಹೆಂಡತಿಯಾಗೇ ಬಾಳಬೇಕು ಅಂತ ಬರೆದಿದೆ ಅನಿಸುತ್ತೆ, ಅದಕ್ಕೆ ಮತ್ತೆ ಅವನ ಬಲೆಗೆ ಬಂದುಬಿದ್ದಿದ್ದಾಳೆ. ಹಣೆ ಬರಕ್ಕೆ ಹೊಣೆ ಯಾರು ಎಂದರು. ನಂತರ, ಹೋಗಲಿ ಜೋಯಿಸ್ರೆ, ನಾಳೆ ಎಷ್ಟು ಹೊತ್ತಿಗೆ ಒಳ್ಳೆ ಮುಹೂರ್ತ ಇದೆ ಅಂತನಾದರೂ ಹೇಳಿ ಎಂದರು. ಜೋಯಿಸರು ಕೂಡ ದುಃಖದಿಂದಲೇ, ಬೆಳಿಗ್ಗೆ 9:45ಕ್ಕೆ ಒಳ್ಳೆ ಮುಹೂರ್ತ ಇದೆ ರಾಮಕೃಷ್ಣಯ್ಯ, ದೇವರಲ್ಲಿ ನಂಬಿಕೆ ಇಡಿ, ಖಂಡಿತ ಅವನು ನಮ್ಮ ಸರಿಯೋಗಿ ಮೋಸ ಮಾಡಲ್ಲ, ಏನಾದರೂ ಒಂದು ದಾರಿ ತೋರಿಸ್ತಾನೆ ಎಂದು ಧೈರ್ಯ ಹೇಳಿದರು. ದೇವಸ್ಥಾನದಲ್ಲಿ ನಡೀತಿರೋ ಮದುವೆ ಬಗ್ಗೆ ಎಲ್ಲರಿಗೂ ಅಸೀಮ ಕುತೂಹಲ. ಊರವರಿಗೆಲ್ಲ ಮದುವೆ ಕಣ್ಣು ತುಂಬಿಕೊಳ್ಳುವ ಆತುರ. ಗಟ್ಟಿಮೇಳ ಗಟ್ಟಿಮೇಳ ಎಂದಾಗ ಮಂಗಳವಾದ್ಯ ಮೊಳಗಿತ್ತು. ಸರಿಯುವಿನ ಕುತ್ತಿಗೆಯನ್ನು ಮಾಂಗಲ್ಯ ಅಲಂಕರಿಸಿತ್ತು. ಊರವರ ಆಶೀರ್ವಾದದ ನಡುವೆ ಸರಯು ಮುತ್ತೈದೆಯಾಗಿದ್ದಳು. ಮಗಳ ಕಣ್ಣಲ್ಲಿ ನೀರನ್ನು ಕಂಡ ರಾಮಕೃಷ್ಣಯ್ಯನವರ ಕಪೋಲಗಳು ಕೂಡ ಹಸಿಯಾಗಿದ್ದವು. ದೈವ ನಿರ್ಣಯದ ಮುಂದೆ ಮನುಷ್ಯ ಮಾತ್ರದವರ ಹಂಬಲ ನೆರವೇರುವುದೇ? ಯಾವ ಹೂವು ಯಾರ ಮುಡಿ ಸೇರಬೇಕೆಂದು ಮೊದಲೇ ನಿರ್ಣಯವಾಗಿದ್ದಂತೆ ಸರಯು ಕಲ್ಯಾಣ ನಡೆದೇ ಹೋಯಿತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.